ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಸದ್ಗುರುವೇ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಕೊಡು ನೀನು, ಬದ್ಧನಿಗೆ ಬುದ್ಧಿ ಕೊಡು ನೀನು. ಜಗದಾದಿ ಜಗದ್ವಂದೇ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢ ಅಪ್ಪನವರ ಹಾಗೂ ಗುರುನಾಥಾರೂಢ ಅಪ್ಪನವರ ಪವಿತ್ರ ಶ್ರೀ ಅಡಿಧಾವರೆಗಳಲ್ಲಿ ಶತಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ, ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಅವರಿವರೆನ್ನದೇ ನಿಜವನ್ನು ಅರಿತಿರತಕ್ಕಂತಹ ಸಂಚಾಲಕರನ್ನು ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರಿಗೂ ಹಾಗೂ ಉಭಯ ಮಾತೆಯವರಿಗೂ ಕೂಡ ಅನಂತನಂತ ವಂದನೆಗಳನ್ನು ಸಮರ್ಪಿಸುತ್ತಾ, ಕಲ್ಪವೃಕ್ಷದ ಅಡಿಯಲ್ಲಿ ಅಮೃತದ ಸುದೆಯನ್ನು ಸವಿಯಲಿಕ್ಕೆ ಬಂದಿರತಕ್ಕಂತಹ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಶಿವಸ್ವರೂಪಿಗಳೇ, ಪ್ರಥಮ ದಿವಸದ ಸಾಯಂಕಾಲದ ಚಿಂತನಕ್ಕಾಗಿ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಇಲ್ಲಿಯ ತನಕ ಪೂಜ್ಯರು ಬಹಳ ಸುಂದರವಾಗಿ ಹೇಳಿಕೊಂಡು ಬಂದರು. ಅದು ಯಾವುದು ಅಂತ ಕೇಳಿದ್ರ, 12ನೇ ಶತಮಾನದಲ್ಲಿ ಆಗಿ ಹೋಗಿರತಕ್ಕಂತಹ ಜಗಜ್ಯೋತಿ ಬಸವಣ್ಣನವರ ಒಂದು ವಚನವನ್ನು ಆಧಾರವಾಗಿ ಇಟ್ಟುಕೊಂಡು ಎಲ್ಲ ಪೂಜ್ಯರು ಹೇಳಿಕೊಂಡು ಬಂದರು. ಯಾವುದು ಅಂತ ಕೇಳಿದ್ರ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹೂದಹೂದಹೂದೆನಬೇಕಂತ. ಏನನ್ನಬೇಕಂತ ಕೇಳಿದರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ನಮ್ಮ ನಿಮ್ಮೆಲ್ಲರ ಮಾತು ಹೆಂಗಿರಬೇಕು ಅಂತ ಕೇಳಿದ್ರೆ, ಮುತ್ತು ಹೆಂಗಿರ್ತಾವ್ರಿ? ಒಂದು ದಾರದೊಳಗೆ ಮುತ್ತನ್ನು ಸೇರಿಸಿದ್ರೆ ಹೆಂಗೆ ಹೋಗಿ ದಾರ ಏನು ಮಾಡಿ ದಾರ ಹೋಗಿ ಹಾರ ಆಗ್ತದ. ದಾರಿನೊಳಗೆ ಮುತ್ತು ಪೋಣಿಸಿದ್ರೆ ಅಷ್ಟು ಚಂದ ಕಾಣುತ್ತಲ್ರಿ. ಹಂಗೆ ನಮ್ಮ ಮಾತನ್ನತಕ್ಕಂಥವು ಮುತ್ತಿನ ಹಾಗೆ, ಮುತ್ತಿನ ಸರದ ಹಾಗೆ ಕಾಣಬೇಕಂತೆ. ಮುತ್ತಾಗಿರಬೇಕು ನಮ್ಮ ಮಾತು. ನಿಮಗೆ ತಿಳಿಯಂಗೆ ಹೇಳಬೇಕಾಗಿತ್ತು ಅಂತ ಕೇಳಿದ್ರೆ ಹೆಂಗಪ್ಪ ಅಂತಂದ್ರೆ ತಿಳಿಯುವಂಗೆ ಹೇಳ್ತೀನಿ. ಒಂದು ಮನಿಯೊಳಗೆ ಅತ್ತಿ ಸೊಸಿ, ಅತ್ತಿ ದಾರಿಯೊಳಗೆ ಕೂತಿರ್ತಾಳ, ಅದು ಹೋಗೋ ದಾರಿಯೊಳಗೆ ಸೊಸಿ ಬಂದು ಏನಂತಾಳ ಅತ್ತಿಗೆ, ಅತ್ತಿ ಕಾಲ ಒದ್ದಗಿದ್ದೇನು ತೆಗಿ ಅನ್ನೋದು ಅದೇ ಮಾತ, ಕಾಲು ಬಡ್ದೈತ್ರಿ ಒಂದು ಸ್ವಲ್ಪ ಸರೀರಿ ಅತ್ತಿ ಅವರ ಅನ್ನೋದು ಒಂದೇ ಮಾತ.
ನೋಡ್ರಿ, ಒದ್ದಗಿದ್ದೇನು ಸರಿ ಆ ಕಡೆ ಅನ್ನೋದು ಅದೇ ಮಾತ. ಸ್ವಲ್ಪ ಕಾಲು ಬಡ್ದು ಗಿಡ್ದಿತ್ರ ಸ್ವಲ್ಪ ಸಗಿರಿ ಅತ್ತಿ ಅವ್ರು ಅನ್ನೋದು ಅದೇ ಮಾತ. ಮಾತಿನಿಂದಲೇ ಜಗಳ ಹೇಳಿದ್ರಲ್ಲ ಮಾತೆಯವರು, ಮಾತೆ ಮಾತೇ ನಗಿ ಮಾತೇ ಹಗೆ. ನಾವು ಒಳ್ಳೆಯದನ್ನ ಮಾತಾಡಿದ್ರೆ ಏನಾಗ್ತದ? ನಗೆ ಬರ್ತದ, ಖುಷಿ ಆಗ್ತದ. ಒಂದು ಸ್ವಲ್ಪ ಮಾತಿನೊಳಗೆ ಡಿಫ್ರೆನ್ಸ್ ಆಯ್ತಂತಂದ್ರೆ ಜಗಳ ಶುರು ಆಗ್ತದ. ಮಾತು ಮಾಣಿಕ್ಯ ಆಗಿರಬೇಕು, ಮಾತು ಮುತ್ತಾಗಿರಬೇಕು. ಮತ್ತೊಬ್ಬರ ಮಾತು ಏನಾಗಿರಬೇಕು, ಮತ್ತೊಬ್ಬರಿಗೆ ಜಗಳವನ್ನ ಆಗಬಾರದು. ನಮ್ಮ ಮಾತು ಏನಾಗ್ತಾವ ಅಂತ ಕೇಳಿದ್ರ, ಒಂದು ಮನೆ ಹೋಗಿ ಮೂರು ಮನೆ ಆಗಬೇಕಾಗಿತ್ತಂದ್ರೆ ಏನು ಕಾರಣ ಅಂತ ಕೇಳಿದ್ರ ಮಾತೇ ಕಾರಣ. ಒಂದು ಮನೆ ಹೋಗಿ ಆರು ಮನೆ ಆಗಬೇಕಾಗಿತ್ತಂದ್ರೆ ಮಾತೇ ಕಾರಣ. ಆರು ಮನೆ ಹೋಗಿ ಒಂದ ಮನೆ ಆಗಬೇಕಾದ್ರೆ ಮಾತೇ ಕಾರಣ. ಮಾತು ಬಹಳ ಮುಖ್ಯವೇ. ಮಾತೇನಪ್ಪ ಅಂತ ಕೇಳಿದ್ರೆ ಬಹಳ ಮುಖ್ಯದ. ನಾವು ಮಾತಾಡಿದ್ರೆ ಪರಮಾತ್ಮ ಹೌದು ಹೌದು ಅನ್ನಬೇಕಂತ. ನಿಮ್ಗೆ ತಿಳಿಯುವಂಗ ಹೇಳಬೇಕಾದ್ರೆ ಇಲ್ಲಿ ಬಸವಣ್ಣನವರು ಹೇಳ್ತಾ ಇದ್ದಾರೆ ಇನ್ನೊಂದು ಕಡೆ, ಏನಿ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ನೆಲ ಕುಳಿ ಹೋಗುವುದೇ. ನಿಮ್ಮ ಮನೆಗೆ ಯಾರಾದರೂ ಬಂದಾಗ ಏನು ಅನ್ಬೇಕಂತ್ರಿ? ಬರ್ರಿ, ಕೂಡ್ರಿ, ಒಂಚೂರು ನೀರು ಕೊಡ್ತೇನೆ ಕುಡೀರಿ, ಪ್ರಸಾದ ಮಾಡ್ರಿ ಅಂತ ಅನ್ಬೇಕಂತ. ಹಿಂಗೇನಾದರೂ ಕೇಳಿಲ್ಲಂದ್ರೆ ಏನೇ ಬಂದಿರಿ ಹದುಳವಿದ್ದಿರಿ ಅಂತ ಕೇಳಿದ್ರೆ ನಿಮ್ಮ ನೆಲ ಏನಾದರೂ ಅಂದ್ರೆ ಕುಸಿದು ಹೋಗ್ತದೇನಂತ ಬಸವಣ್ಣ ಕೇಳ್ತಾ ಇದ್ದಾನೆ. ಅಂದ್ರೆ ಏನಾದ್ರು ಕುಸಿದು ಹೋಗ್ತದೇನು? ಬಂದು ಕೂಡ್ರಿ ಅಂದ್ರೆ ನಿಮ್ಮ ನೆಲ ಏನಾಗ್ತದೆ, ಕುಸಿದು ಹೋಗ್ತದಂತ ಕೇಳ್ತಾ ಇದ್ದಾರೆ. ನೀವು ನಿಮ್ಮ ಮಕ್ಕಳಿಗೆ ಏನು ಮಾಡಬೇಕು ಅಂತ ಕೇಳಿದ್ರೆ ಒಳ್ಳೆ ಮಾತುಗಳನ್ನು ಆಡಲಿಕ್ಕೆ ಕಲಿಸಬೇಕು. ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟರೆ ಏನಾಗ್ತದ, ಇಂದಿನ ಮಕ್ಕಳು ನಾಳಿನ ನಾಗರಿಕರು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆಯ ಮಾತುಗಳನ್ನು ಆಡಲಿಕ್ಕೆ ಕಲಿಸಿದ್ರಿ ಅಂತ ಕೇಳಿದ್ರೆ ಶಾಲಿಗೆಲ್ಲ ಕಳಿಸ್ತೀರಿ, ಇಂಗ್ಲೀಷ್ ಶಾಲೆಗೆ ಸರಿ, ಆದರೆ ಮನೆಯೊಳಗೆ ಒಳ್ಳೆಯ ಸಂಸ್ಕಾರ. ಯಾರೋ ಬರಲಿ ನಿಮ್ಮ ಮನೆಯೊಳಗೆ, ಇಂದ ಮಹಾತ್ಮರೇ ಬರಲಿ, ಮಾತಾಜಿಯವರೇ ಬರಲಿ, ಇಂದ ಯಾರೋ ದೀನ ದಲಿತರೇ ಬರಲಿ, ನಿಮ್ಮ ಮನೆಯೊಳಗೆ ಯಾರೇ ಬರಲಿ, ಬಂದಾಗ ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಏನಂತ? ಮನೆಯೊಳಗೆ ಯಾರೇ ಇರಲಿ ಬಿಡಲಿ, ಬರ್ರಿ, ಕೂಡ್ರಿ, ನೀರು ಕೊಡ್ಲೇನ್ರಿ, ಕುಡಿತೀರೇನ್ರಿ ಕೇಳುವಂಥ ಸಂಸ್ಕಾರವನ್ನು ಕೊಡಬೇಕು ಈಗಿನ ಮಕ್ಕಳಿಗೆ. ಯಾಕಂದ್ರೆ ಕೆಲವೊಂದು ಕಡೆ ಹೋಗ್ತಿದೀವಲ್ಲ, ಮುಂದೆ ಕುಂತಿರ್ತಾರ, ಟಿವಿ ಒಳಗೆ ಮಗ್ನಾಗಿರ್ತಾರೆ, ಕೆಲವೊಂದು ಕಡೆ ಮೊಬೈಲ್ದೊಳಗೆ ಮಗ್ನಾಗಿರ್ತಾರೆ, ಬಂದದ್ದ ಯಾರಿಗೂ ಕಾಣಂಗಿಲ್ಲ. ನಿಮ್ಮ ಮನೆಯೊಳಗೆ ನಿಮ್ಮ ಅಪ್ಪ ಅವ್ವ ಅದಾರೇನು ಅಂತ ಕೇಳಿದ್ರೆ ಅವರಿಗೆ ಚಿತ್ತಿರಂಗಿಲ್ಲ ಈ ಕಡೆ.
ಯಾಕಂತ ಕೇಳಿದ್ರ ನಿಮ್ಮಲ್ಲಿ ಮಕ್ಕಳಿಗೆ ಒಳ್ಳೆಯದನ್ನ ಮಾತಾಡೋದನ್ನ ಕಲಿಸಿದ್ರೆ ಏನಾಗ್ತದ, ಅವರೇ ಮುಂದೆ ದೊಡ್ಡ ಪ್ರಜೆ ಆಗ್ತಾರ, ದೊಡ್ಡ ವಿಜ್ಞಾನಿ ಆಗ್ಬೋದು, ದೇಶ ಪ್ರೇಮಿಯಾಗಬಹುದು. ಅದಕ್ಕಾಗಿ ಮಾತೆ ಏನು ಮಾಡ್ತದ, ಮಾತು ಅನ್ನತಕ್ಕಂಥದ್ದು ಮುತ್ತದ, ಮಾತೆ ಅನ್ನತಕ್ಕಂಥದ್ದು ಮಾಣಿಕ್ಯದ, ಮಾತೆ ಅನ್ನತಕ್ಕಂಥದ್ದು ಸ್ಫಟಿಕದ ಮಣಿ ಅಂತದ. ಇಂಥ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟದ್ದಾದ್ರೆ ಏನಾಗ್ತದ, ಒಳ್ಳೇದಾಗ್ತದ. ಅಂದರೆ ಲಿಂಗ ಪರಮಾತ್ಮ, ಲಿಂಗ ಅಂತಂದ್ರೆ ಪರಮಾತ್ಮ, ಸಚ್ಚಿದಾನಂದ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಏನು ಮಾಡ್ತಾನಂತ, ಆ ಮಾತಿಗೆ ಮೆಚ್ಚಿ ಹೌದು ಈ ಮಾತು ಸತ್ಯದ, ಇವನು ಒಳ್ಳೆಯವದಾನಂತ ಏನು ಮಾಡ್ತಾನಂತ, ಆಶೀರ್ವಾದವನ್ನ ಮಾಡ್ತಾನಂತ, ಕೃಪೆಯನ್ನ ತೋರಿಸ್ತಾ ಇದ್ದಾನೆ. ನಮ್ಮಲ್ಲಿ ದೋಷ ಅನ್ನತಕ್ಕಂಥವು ಇದ್ದು ಅಂತ ಕೇಳಿದರೆ ಏನಾಗ್ತದ, ದೋಷ ಬರ್ತದ. ಎಂತ ಒಲಿವನೋ ಎಂತ ಒಲಿವನೋ ತನಗಿನ್ ಎಂತ ಒಲಿವನೋ ಕರುಣತ್ರಯ ದೋಷ ಮಿರೆ ಕಂತು ಕಾಲ ಪುರವೈರಿ ಗುರು ಶಂಭೋಲಿಂಗ ತನಗಿನ್ ಎಂತ ಒಲಿವನು ಅಂತ ನಿಜಗುಂಡ್ರು ಹೇಳಿದ್ದಾರೆ. ನಮ್ಮಲ್ಲಿ ದೋಷ ಇತ್ತು ಅಂತ ಕೇಳಿದ್ರೆ ಪರಮಾತ್ಮ ಹೆಂಗೆ ಒಲಿತಾನ, ಒಲಿಯುವುದಿಲ್ಲ. ಕರುಣತ್ರಯ ದೋಷ ಮಿರೆ ಅಂತ ಕೇಳಿದ್ರೆ ಮೂರು ದೋಷಗಳದಾವ ಮನುಷ್ಯನಲ್ಲಿ: ತನುವಿನ ದೋಷ, ಮನಸ್ಸಿನ ದೋಷ, ವಾಣಿ ದೋಷ. ವಾಣಿ ಅಂದ್ರೆ ಮಾತಾಡೋದು, ಕೆಟ್ಟವಾಗಿ ಅವಾಚ್ಯವಾಗಿರ್ತಕ್ಕಂಥ ಮಾತುಗಳನ್ನು ಆಡೋದೇ ವಾಣಿ ದೋಷ. ಇದು ದೋಷ ಹೋಗಬೇಕಾಗಿತ್ತಂದ್ರೆ ಏನು ಮಾಡಬೇಕು? ಪರಮಾತ್ಮನ ಚಿಂತನೆಯನ್ನು ಮಾಡಬೇಕು, ಪರಮಾತ್ಮನ ಒಳ್ಳೆಯ ಒಂದು ಮಾತಿನಿಂದ ಕೊಂಡಾಡಬೇಕು, ಅವನ ಸ್ಮರಣೆಯನ್ನು ಮಾಡಬೇಕು. ಮಾತು ಏನು ಮಾಡ್ತದ? ಮಾಣಿಕ್ಯ ಅನ್ನತಕ್ಕಂಥದ್ದದ. ಇಲ್ಲಿ ಬಸವಣ್ಣನವರು ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಬಹಳ ಸುಂದರವಾಗಿರ್ತಕ್ಕಂಥ ವಚನ ಇದು. ನಮ್ಮ ಮಾತು ಹೆಂಗದ ಅಂತ ಕೇಳಿದ್ರೆ, ಒಬ್ಬ ಮನುಷ್ಯ ಆಗರ್ಭ ಶ್ರೀಮಂತ ಇದ್ದಂತ. ಆಗರ್ಭ ಶ್ರೀಮಂತ 5 ಮಹಡಿ ಮೇಲೆ ಕುಂತಿದ್ದ. ನಮ್ಮ ಮಾತು ಹೆಂಗದ ನೋಡ್ರಿ, ವಾಣಿ ಕರ್ಕಶ ವಾಣಿ ಅಂತಾರೆ ಇದಕ್ಕೆ. 5 ಮಾಡಿ ಮೇಲೆ ಮೇಲಿನ ಮಾಡಿ ಒಳಗೆ ಕುಂತಾಗ ಒಬ್ಬ ಬಡ ಹುಡುಗ ಹೊಂಟಿದ್ದ, ಅದೇ ಮಣಿ ಮುಂದೆ ಹಾದ. ಆವಾಗ ಹುಡುಗ ನೋಡ್ತಾನೆ ಯಾರನ್ನ, ಸಾವುಕಾರನ್ನ. ಭಯಂಕರ ಏನು ಮಾಡಿತ್ತು ಅವನ ಮೈಯ ಬೆಳೆದಿತ್ತು. ಹೆಂಗೆ ಬೆಳೆದಿದ್ದ ಅಂತ ಕೇಳಿದ್ರೆ, ಮಳೆಗಾಲದೊಳಗೆ ಮಳೆ ಬಂತಂದ್ರೆ 4 ಮಂದಿ ಅವನು ಬಡ್ಡ್ಯಾಗ ನಿಂತ್ರ ಚಾಟಿಗೆ ನಿಂತ್ರ ನಡೀತಿತ್ತತ್, ಅಷ್ಟ ಬೆಳೆದಿತ್ತು ಮೈ, ಗೊತ್ತಾಗಿರ್ಬೇಕು. ಆ ಹುಡುಗ ನೋಡಿದ, ಹುಡುಗ ನೋಡಿ ಸುಮ್ಮಿರ್ಲಿಲ್ಲ. ಮಾತು ಹೆಂಗೆ ಎಲ್ಲಿಗೆ ಹೋಯ್ತದ, ಸುಮ್ಮಿರಲಿಲ್ಲ. ಅಲ್ಲಿ ಹೋಗಿ ಏನಂದ, ಈ ಸಾವುಕಾರ ನಾಳೆ ಸತ್ತಂದ್ರ ಹೆಂಗ ತರುವುದು ಕೆಳಗ ಅಂತಂದ.
ಆವಾಗ ಏನಾಯ್ತು, ಸಾವ್ಕಾರನ ಕಿವಿಗೆ ಬಿತ್ತು. ಅವನ ಕೈಯೊಳಗಿನ ಆಳ ಹೇಳಿದ, ಹಿಂಗಂತಾನ ಹುಡುಗ ಅಂತೇಳಿ. ಎಳ್ಕೊಂಡ್ ಬರ್ಲಿ ಅವನ ಕಟ್ರಿ ಅಂದರು. ಕಟ್ಟಿದ್ರೆ ಮುಂದೆ ಆ ಹುಡುಗನ ತಂದೆ ಬಂದ. ಯಾಕ್ರಿ ನನ್ನ ಮಗನ ಕಟ್ಟಿದ್ರಿ, ಏನಾಗಿದೆ, ಏನಂದ ಅವನು ಅಂತ ಕೇಳಿದಾಗ ಸಾವ್ಕಾರ ಹೇಳ್ತಾನ, ನಾಳೆ ಸಾವ್ಕಾರ ಸತ್ರ ಹೆಂಗ ತರುದು, ಮ್ಯಾಗನ ಮಾಡಿ ಒಳಗೆ ಕುಂತಾನಲ್ಲ ಅಂತ, ಎಷ್ಟು ದಪ್ಪ ಬೆಳ್ದಾನ, ಏನು ತಿಂದಾರ ಬೆಳ್ದಾನ ಅಂತ ಹುಡುಗಂತಾನ ಅಂತ ಕೇಳಿದಾಗ ಅವಾಗ ಅವ್ರ ಅಪ್ಪ ಸುಮ್ಮಿರ್ಬೇಕಿಲ್ರಿ, ಬುದ್ಧಿ ಮಾತು ಹೇಳಿಲ್ಲ. ಏನಂದ, ಅವ ಹೆಂಗಾರ ಯಾಕೆ ಸಾಯವಲ್ಲಾಕ, ಅವನ ಚಿಂತೆ ಇವ್ಗ್ಯಾಕೋ, ಅವ್ನು ತರುದರ ಯಾಕೆ, ನಾಳೆ ಸಣ್ಣ ಕಡಿದ ಚೂರು ಮಾಡಿ ತಂದ್ರ ಆತಲ್ಲ ಅಂತ ಅವ ಅಂದ. ಅವಾಗ ಮತ್ತೆ ಕಟ್ರಲೆ ಇವನ ಅಪ್ಪನು ಅಂತಂದವ. ಯಾರು? ಸಾಹುಕಾರ, ಅಗರ್ಭ ಶ್ರೀಮಂತ. ಅದನ್ನ ಮಾತ ಕೇಳಿ ಏನಾಯ್ತು, ಅವರಪ್ಪ ಬಂದ, ಅವನು ಹಂಗ ಅಂದತ್. ಯಾಕೆ ಟೈಮ್ ಇಲ್ಲ ಅಗ್ದಿ ವಿಸ್ತಾರವಾಗಿ ಮಾಡಕ್. ಅವನು ಹಂಗ ಅಂದ, ಅವನು ಕಟ್ಟಿದ್ರು. ಮುಂದೆ ಮುಂದೆ ಮುದುಕಿ ಬಂತು. ಯಾರು? ಅಜ್ಜಿ. ಅಜ್ಜಿ ಬಂದು ಕೇಳ್ತಾಳೆ, ಯಾಕ್ರಿ ನನ್ನ ಗಂಡನ ಕಟ್ಟಿರಿ, ನನ್ನ ಮಗನ ಕಟ್ಟಿರಿ, ನನ್ನ ಮೊಮ್ಮಗನ ಕಟ್ಟಿರಲ್ಲ, ಏನಾಗಿದೆ ಅಂತ. ಅವಾಗ ಸಾವ್ಕಾರ ಹೇಳಿದ, ನಿನ್ನ ಮೊಮ್ಮಗ ಹಿಂಗಂತಾನ, ನಾಳೆ ಸತ್ರ ತರುವುದು ಹೆಂಗತ್ತ ಮೊಮ್ಮಗಂತಾನ, ಮಗ ಸಣ್ಣ ಕಡದ ಕಡದ ತುಂಡು ಮಾಡಿ ತರಬೇಕಂತ ಒಬ್ಬತ್ತಾನ, ಒಬ್ರು ಅಲ್ಲೇ ಉರಿ ಹಚ್ಚಬೇಕಾಗಂತ ಒಬ್ಬಂತಾನ. ಆವಾಗ ತಾಯಿ ಹೇಳಿದ್ಲಂತ ಅಜ್ಜಿ, ನೋಡ್ರಿ ಹೇಳ್ತಾಳೆ, ಯಪ್ಪ ಇದು ಮೊಮ್ಮಗ ನಂದಲ್ಲ, ನಿನ್ನ ಮೊಮ್ಮಗ. ನೋಡ್ರಿ, ನನ್ನ ಮೊಮ್ಮಗಲ್ಲ ನಿನ್ನ ಮೊಮ್ಮಗ ಅಂತ ತಿಳಿ ಅಂತ ಹೇಳಿದ್ಲು. ಅವಾಗ ಅಷ್ಟ್ರಾಗ ಮಾತು ಮುಗೀತು. ಮಾತು ಒಂದೇ ಮಾತು, ಅಷ್ಟರು ಏನು ಮಾಡಿ ಬಿಡಿಸಿಬಿಟ್ಟ ತಾಯಿನ. ಮಾತಿನಿಂದಲೇ ಬಂದ. ಟೈಮ್ ಆಗಿದೆ, ಇರಲಿ. ಒಂದೆರಡು ವಾಗ್ರೂಪ ಸೇವೆಗಳನ್ನು ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ಸಮರ್ಪಿಸಿ ಹರಿ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.
ಪೂಜ್ಯ.